ಯಕ್ಷಗಾನ ಗುರುಗಳಾಗಿ ನೀವು ಉತ್ತಮ ಹೆಸರನ್ನು ಪಡೆದಿದ್ದೀರಿ.
ಹಾ ಹ್ಮ್
ಹಾಗೆಯೇ ಹೊರ ಜಿಲ್ಲೆಗಳ ಯಕ್ಷಗಾನ ಆಸಕ್ತರಿಗೆ ತರಬೇತಿ ನೀಡಿದ್ದೀರಾ ನೀವು?
ಓ, ತುಂಬಾ ನೀಡಿದ್ದೇನೆ ಪ್ರಭಾಕರ್.
ಹಾ
ಹಾಸನ ಜಿಲ್ಲೆಯಲ್ಲಿ ಬಾನಾವರ ಅಂತ ಹೇಳಿ ಒಂದು ತಾಲೂಕು ಕಾಣದಲ್ಲಿ, ಆ ಬಾನಾವರ ಶಾಲೆಯಲ್ಲಿ ದಿನೇಶ್ ಅಂತೇಳಿ ಒಬ್ರು ಇದ್ದಾರೆ, ಅಂದ್ರೆ ಅವರದೇ ಶಾಲೆ ಅದು, ಇಂಗ್ಲಿಷ್ ಮೀಡಿಯಂ ಶಾಲೆ.
ಹಾ ಹಾ ಹಾ
ಅಲ್ಲಿ ನಾನು ಇಲ್ಲಿಂದ ಅಲ್ಲಿಗೆ ಹೋಗಿ ಒಂದೊಂದು ವಾರ ಅಲ್ಲಿ ನಿಂತು ಹಾಗೆ ಮಕ್ಕಳಿಗೆ ತರಬೇತಿ ಕೊಟ್ಟು ಆ ಮಕ್ಕಳಿಂದಲೇ ನಾನು ಮಹಿಷಮರ್ದಿನಿ ಎಂಬ ಯಕ್ಷಗಾನವನ್ನು ಎರಡು ಕಡೆಯಲ್ಲಿ ಮಾಡಿಸಿದ್ದೇನೆ.
ಹಾ
ಹಾಗೆ ನಮ್ಮ ಪಟ್ಲ ಸತೀಶ್ ಭಾಗವತರು ಅವರ ನಿರ್ದೇಶನದಲ್ಲಿ ಕೈರಂಗಳ ಶಾಲೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲಿ ನಮ್ಮ ಮುಡಿಪುರ ಹತ್ತಿರ ಕೈರಂಗಳ ಅಂತೇಳಿ, ಆ ಕೈರಂಗಳದಲ್ಲಿ ಶ್ರೀರಾಮ ಶಾಲೆ ಉಂಟು, ಅಲ್ಲಿ ಕೂಡ ಹೋಗಿ ತರಬೇತಿ ಕೊಟ್ಟಿದ್ದೇನೆ.
ಹಾ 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 ಹಾ
ಹಾಗೆ ಇರಾ ಕುಕ್ಕಾಜೆ, ಅಲ್ಲಿ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆ ಉಂಟು, ಅಲ್ಲಿ ಶುಭೋದ್ ಭಂಡಾರಿ ಅಂತೇಳಿ ಬಾವಬೀಡು ಅಲ್ಲಿ ಅವರು ಅವರದ್ದು ಡಾಕ್ಟರ್ ಅವರು, ಅವರ ಶಾಲೆಯಲ್ಲಿ ಕೂಡ ತರಬೇತಿ ಕೊಟ್ಟಿದ್ದೇನೆ.
ಹಾ ಹ್ಮ್ ಹಾ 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 ಹಾ
ಅವರ ಮಗ ಈಗ ಡಾಕ್ಟರ್ ಕಲಿತಿದ್ದಾನೆ, ಆ ಯಕ್ಷಗಾನವನ್ನು ಬಿಡಲಿಲ್ಲ.
ಹಾ ಹಾ ಹಾ
ಹಾಗೆ ಅಲ್ಲಿ ಆದರ್ಶ ಕುಕ್ಕಾಜೆ, ನಂತರ ಸಂದೇಶ ಕುಕ್ಕಾಜೆ, ಗೌರವ ಕುಕ್ಕಾಜೆ ಅವರು ಯಾವ ವೇಷ ಕೂಡ ಮಾಡ್ತಾರೆ.
ಹಾ ಹಾ
ಪಟ್ಲರ ಪದ್ಯ ಆದ್ರೆ ಅವರಿಗೆ ತುಂಬಾ ಇಷ್ಟ. ಪಟ್ಲರ್ ಯಾವ ಪದ್ಯ ಹೇಗೆ ಹೇಳಿಲ್ಲ ಅಷ್ಟವ್ರು ಕುಣಿತಾರೆ.
ಹಾ
ಹಾಗೆ ಆ ನಂತರ ಪಾಂಡ್ಯ ಮಂಗಳೂರು ಶಾರದಾ ಹೈಸ್ಕೂಲು, ಅಲ್ಲಿ ಅವ್ರದ್ದು ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆ ಉಂಟು ಅಲ್ಲಿ.
ಹಾ
ನಂತರ ನಮ್ಮ ಕೈಕಂಬದಲ್ಲಿ ಯಾವುದು ಸುಖದಡ್ಡೆ ಕಾಲೇಜ್ ಉಂಟು, ಅಲ್ಲಿ ವಿಶ್ವನಾಥನ್ ಅಂತ ಹೇಳಿದ್ದಾರೆ ರೆಂಜಾಳದಲ್ಲಿ, ರೆಂಜಾಳದವರು, ಅವರಲ್ಲಿ ಲೈಬ್ರರಿಯನ್ ಆಗಿದ್ದಾರೆ.
ಹೌದು. ಹಾ ಹಾ ಹಾ
ಅವರು ಹೇಳಿ ಅವರ ಕಾಲೇಜಿನಲ್ಲಿ ಕ್ಲಾಸ್ ಮಾಡಿದ್ದೇನೆ.
ಹಾ
ಅಲ್ಲಿ ಕಲಿತ ಮಕ್ಕಳು ಈಗ ಒಬ್ಬ ಕಟೀಲು ಮೇಳದ ಹಾಸ್ಯಗಾರನಾಗಿದ್ದಾನೆ.
ಹಾ ಹಾ ಹಾ
ಹೌದು, ಮುಂಚೆ ಅವನು ಯಾವುದು ಸಸಿತ್ಲ ಯಾವುದು ಮೇಳದಲ್ಲಿದ್ದ, ಈಗ ಕಟೀಲು ಕಟೀಲು ಮೇಳದಲ್ಲಿದ್ದಾನೆ.
ಹ್ಮ್
ಆ ಬೆಂಕಟೇಶ್ವರದಲ್ಲಿದ್ದ, ಈಗ ಕಟೀಲು ಮೇಳದಲ್ಲಿ ಐದನೇ ಮೇಳದಲ್ಲಿ ಇದ್ದಾನೆ.
ಹಾ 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 ಹಾ
ಆ ನಂತರ ರೋಹಿತ್ ಅಂತೇಳಿ ಒಬ್ಬ ಹುಡುಗ ಈಗ ಪೊಲೀಸ್ ಆಗಿದ್ದಾನೆ.
ಹಾ ಹಾ
ಹಾಗೆ ನಮ್ಮ ಕಾರ್ಕಳದಲ್ಲಿ ಸಂತೋಷ್ ಅಂತೇಳಿ ಪೊಲೀಸ್ ಇದ್ದಾರೆ, ಎ ಎಸ್ ಐ, ಅವರು ಕೂಡ ನನ್ನ ಶಿಷ್ಯ ನಮ್ಮ ಬೋರ್ಡ್ ಸ್ಕೂಲ್ನಲ್ಲಿ.
ಹಾ ಹಾ
ಹೌದೌದು. ಹಾಗೆ ನಾನು ಮಂಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಹಾಸನ ಜಿಲ್ಲೆ ಮೂರು ಕಡೆಯಲ್ಲಿ ಕೂಡ ಕ್ಲಾಸ್ ಮಾಡಿದ್ದೇನೆ.
ಹಾ ಹಾ.
ಹೌದು.
ಹಾಗೆಯೇ ನೀವು ಹೊರ ರಾಜ್ಯದಲ್ಲಿ ಹೋಗಿ ಯಕ್ಷಗಾನ ಪ್ರದರ್ಶನವನ್ನು ನೀಡಿದ್ದುಂಟಾ?
ಹಾ ಉಂಟು.
ಹಾ
ಆ ನಾನು ನಮ್ಮ ಕಾಟಿಬಳ್ಳ ಮಹಾಗಣಪತಿ ಯಕ್ಷಗಾನ ಕಲಾಮಂಡಲಿ ಅಂತ ಹೇಳಿತ್ತು, ಅದನ್ನು ಬಾಳ ಮಾಧವ ಶೆಟ್ರು, ಪೂರ್ಣಿಮಾರಯ್ಯವರ ಅಣ್ಣ, ಅವರು ಮೇಳ ನಡೆಸ್ತಿದ್ರು.
ಹಾ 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 ಹಾ
ಹಾಗೆ ಅವರು ಮೇಳ ನಡೆಸುವಾಗ ಮಳೆಗಾಲದಲ್ಲಿ ನಾನು ನಮ್ಮ ನಂದಳಿಕೆ ಜನಾರ್ದನ ಶಾಸ್ತ್ರಿ, ಆನಂತರ ಕಟೀಲ್ ರಾಮಚಂದ್ರ ಭಟ್ರು, ಬಾಳ ಮಾಧವ ಶೆಟ್ರು, ಮತ್ತೆ ಬಾಳ ಮಾಧವ ಭಂಡಾರಿ, ರವಿ ಸುರತ್ಕಲ್, ನಂತರ ಪಡುಬಿದ್ರೆ ಜಗದಾರಾಮ ಪಡುಬಿದ್ರೆ ಒಳ್ಳೆ ವೇಷ ವೇಷಾರಿ ಅವರೆಲ್ಲ ನಾವು ಒಂದು ತಂಡವನ್ನೇ ಕಟ್ಟಿಕೊಂಡು ಅಲ್ಲಿ ಹೋಗಿ ಹತ್ತು ದಿವಸ ಯಕ್ಷಗಾನ ಮಾಡಿದ್ದೇವೆ.
ಹ್ಮ್ ಹಾ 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 ಹ್ಮ್ ಹೌದು. ಹಾ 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 ಹಾ
ಅದು ಕೂಡ ಅದು ಟಿಕೆಟ್ ಇದ್ದ ಯಕ್ಷಗಾನ, ಒಳ್ಳೆ ಕಲೆಕ್ಷನ್ ಆಗಿತ್ತು ಸರ್, ಒಂದು ಮೂವತ್ತು ಮೂವತ್ತೆರಡು ವರ್ಷ ಹಿಂದೆ.
ಹಾ ಹಾ.
ಹೌದೌದು
ನೀವು ಯಕ್ಷಗಾನ ವೇಷಧಾರಿಗಳಾಗಿ ಉತ್ತಮವಾದ ವೇಷಗಳನ್ನು ನೀವು ಸಹ ಮಾಡಿದ್ದೀರಿ, ಅದನ್ನು ಪ್ರದರ್ಶನ ಸಹ ಮಾಡಿದ್ದೀರಿ.
ಹೌದು. ಹಾ
ಹಾಗೆಯೇ ನೀವು ಪ್ರಸಂಗ ರಚನೆ ಮಾಡುವ ಬಗ್ಗೆ ಕೈ ಏನಾದರೂ ಹಾಕಿದ್ದುಂಟಾ?
ಪ್ರಸಂಗ ಹೀಗೆ ಖಂಡಿತ ನಂಗೆ ಈಗ ನಾವು ವೇಷ ಮಾಡ್ತೇವೆ, ಮಕ್ಕಳಿಗೆ ಡೈರೆಕ್ಷನ್ ಕೊಡ್ತೇವೆ, ಪ್ರಸಂಗ ಒಂದು ಬರ್ತದೆ ಹೇಗೆ ಅಂತೇಳಿ.
ಹಾ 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 ಹಾ
ಹಾಗೆ ಗಣಪತಿ ವಿಜಯ ಪ್ರಸಂಗ ಬರೆದೇನೆ. ಅಂದ್ರೆ ಒಂದು ಪ್ರಸಂಗ ಕುತ್ಯಡ್ಕ ಬಾಬಾ ಅಂತೇಳಿ ಸುರತ್ಕಲ್ ಮೇಳದವರು ಅವ್ರು ಬರೆದಿದ್ದಾರೆ.
ಹೌದು, ಸರಿ ಸರಿ.
ನಾನು ಬರೆದ ಪ್ರಸಂಗಕ್ಕೆ ಅವರು ಬರೆದ ಪ್ರಸಂಗ ತುಂಬಾ ವ್ಯತ್ಯಾಸ ಉಂಟು.
ಹಾ
ಹಾಗೆ ನಾನು ಅದನ್ನು ಬರೆದು ಅದಕ್ಕೆ ಲೀಲಾವತಿ ಬೈಪಡ್ತಿರ ಪದ್ಯ ರಚನೆ ಮಾಡಿದ್ದಾರೆ, ಅದು ಪ್ರದರ್ಶನ ಮಾಡಿದ್ದೇವೆ ನಾವು ಕಳಸಲ್ಲಿ, ಆ, ಮತ್ತೆ ಆಚೆ ಚಿಕ್ಕಮಗಳೂರಿನಲ್ಲಿ, ಹಾಗೆ ತುಂಬಾ ಕಡೆಯಲ್ಲಿ ಪ್ರದರ್ಶನ ಆಗಿದೆ.
ಹಾ ಹಾ ಹ್ಮ್ ಹಾ ಹಾ
ಆವಾಗ ನಮ್ಮ ದೀಪಕ್ ರಾವ್ ಪೇಜಾವರ, ಮರಕಟ ಲಕ್ಷ್ಮಣ, ಮತ್ತೆ ಜಯಪ್ರಸಾದ್ ಕಟೀಲ್, ಆ, ಗಣೇಶ ಸಾಣೂರು, ಸುರೇಶ್ ಕಾರ್ಕಳ, ಹೀಗೆ ತುಂಬಾ ನಾಗರಾಜ್ ಭಟ್ ಪಡಬಿದ್ರೆ ಭಾಗವತರು, ಇವರೆಲ್ಲ ಬಂದು ನಾವು ಇಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಯಕ್ಷಗಾನ ಮಾಡ್ತಿದ್ದೆವು.
ಹಾ ಹಾ ಹಾ
ಹಾಗೆ ನಮ್ಮ ಕಾರ್ಕಳದ್ದು ನಮ್ಮ ಕಾಳಿಕಾಂಬ ದೇವಸ್ಥಾನ ಉಂಟಲ್ಲ ಕಾರ್ಕಳದಲ್ಲಿ, ಕಾಳಿಕಾಂಬ ದೇವಸ್ಥಾನದಲ್ಲಿ ಅಲ್ಲಿದ್ದ ಕತೆ ಆ ಯಾವುದು ಕಾಳಿಕಾ ಕಾರ್ಕಳ ನೆಕ್ಲಾಜೆ ಕಾಳಿಕಾಂಬ ಮಹಾತ್ಮೆ ಅಂತೇಳಿ, ಅದನ್ನು ಅದೇ ದೇವಸ್ಥಾನದಲ್ಲಿ ಮೂರು ವರ್ಷ ಮೂರು ಸಲ ಆಡಿದ್ದೇವೆ.
ಹಾ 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 ಹಾ
ಹೌದು ಹೌದು. ಹಾಗೆ ಎರಡು ಯಕ್ಷಗಾನ ಬರೆದಿದ್ದೇನೆ. ನಂತರ ಒಂದು ನಾಟಕ ಬದುಕೊಂಜಿ ಕವಿತೆ ಅಂತೇಳಿ, ಆ ನಾಟಕ ಕೂಡ ಒಂದು ಮೂರ್ನಾಲ್ಕು ಕಡೆಯಲ್ಲಿ ಪ್ರದರ್ಶನ ಆಗಿದೆ.
ಹಾ ಹಾ ಹಾ. ಹಾಗೆ ನೀವು ಈಗ ಯಕ್ಷ ಇಂಥ ಪ್ರಸಂಗಗಳನ್ನು ರಚನೆ ಮಾಡಿದ್ದೀರಿ.
ಹ್ಮ್ ಹಾ
ಹಾಗೆ ನೀವೇ ಒಂದು ಸ್ವಂತ ತನ್ನದೇ ಆದಂತ ಒಂದು ಮಂಡಳಿ ಅಂತ ಮಾಡಿ ಅಂತ ಪ್ರದರ್ಶನ ಕೊಟ್ಟದ್ದುಂಟ?
ಹಾ ಅದು ಕೂಡ ಮಾಡಿದ್ದೇನೆ ಸರ್.
ಹಾ ಹಾ ಈ ಹಾ
ತೊಂಬತ್ತೆರಡನೇ ಇಸವಿಯಲ್ಲಿ ನಾನು ಸರ್ ನಾ ತೊಂಬತ್ತ ಎರಡು ಇಸವಿ ಡಿಸೆಂಬರ್ ವರೆಗೆ ಕುಕ್ಕುಂದೂರು ದುರ್ಗಾವೇಶ ಮೇಳದಲ್ಲಿ ನಾನು ವೇಷ ಮಾಡ್ತಿದ್ದೆ.
ಹಾ ಹಾ ಹಾ
ಮತ್ತೆ ಅಲ್ಲಿ ಏನು ಸ್ವಲ್ಪ ಮನಸ್ಸಿಗೆ ಇದಾಗಿ ಬೇಸರಾಗಿ ನಾನು ಆ ಮೇಳವನ್ನು ಬಿಟ್ಟು ನನ್ನದೇ ಆದ ಶ್ರೀ ಮಹಾಗಣಪತಿ ಯಕ್ಷಗಾನ ಕಲಾ ಮಂಡಳಿ ಕಾರ್ಕಳ ಅಂತ ಹೇಳಿ ಮಾಡಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ಅದನ್ನು ಪ್ರದರ್ಶನ ಮಾಡಿದ್ದೇವೆ.
ಹಾ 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 ಹಾ
ತುಂಬಾ ಮಂದಿ ಮಕ್ಕಳಿಗೆ ನಾವು ಅವಕಾಶ ಕೊಟ್ಟಿದ್ದೇವೆ. ಎಷ್ಟೋ ಮಂದಿ ಕಲಾವಿದರು ಅದರಲ್ಲಿ ಬೆಳೆದಿದ್ದಾರೆ.
ಹಾ ಹಾ
ಹೌದು, ಅದು ಈಗ ಕೂಡ ಉಂಟು, ಈಗ ಕೂಡ ಉಂಟು. ಈಗ ಅದಕ್ಕೆ ಸರ್ ನಾ ಮೂವತ್ತ ಮೂರು ವರ್ಷ ಆಯ್ತು.
ಹಾ ಹಾ.
ಆ ಮೂವತ್ತನೇ ವರ್ಷಕ್ಕೆ ನಾನು ನನ್ನ ಗುರುಗಳಾದ ಗೋವಿಂದ ಭಟ್ ಇದ್ದಲ್ಲಿ ಹೋಗಿ ಅವರಿಗೆ ಪಾದ ಕಾಣಿಕೆ ಕೊಟ್ಟು ಅವರಿಂದ ಆಶೀರ್ವಾದ ಪಡೆದುಕೊಂಡು ಬಂದಿದ್ದೇನೆ.
ಸರಿ, ನೀವು ಕೊರೋನಾ ಸಂದರ್ಭದಲ್ಲಿ ವಿದೇಶದಲ್ಲಿದ್ದ ಒಂದು ಬಾಲಕಿಗೆ ಅವರ ಹತ್ರ ಯಕ್ಷಗಾನ ಅವರಿಗೆ ಕಲಿಸಿ ಅವರ ಪ್ರತಿಭೆಯನ್ನು ಪ್ರಕಟ ಮಾಡಿದ್ದೀರಿ ಅನ್ನುವಂಥ ವಿಚಾರ, ಅದರ ಬಗ್ಗೆ ಹೇಗೆ?
ಹ್ಮ್ ಹಾ ಹಾ ಅದೊಂದು ದೊಡ್ಡ ದೊಡ್ಡ ಕತೆ ಉಂಟು ಪ್ರಭಾಕರ್.
ಹಾ
ಎಂತ ಹೇಳಿದ್ರೆ ಕೊರೋನಾ ಟೈಮ್ಗೆ ನೋಡಿ, ಹೊರದೇಶದಿಂದ ಇಲ್ಲಿ ಬಂದವರಿಗೆ ಹೊರದೇಶಕ್ಕೆ ಹೋಗ್ಲಿಕ್ಕಿಲ್ಲ, ಇಲ್ಲಿಂದ ಅಲ್ಲಿ ಹೋದವರಿಗೆ ಇಲ್ಲಿಗೆ ಬರ್ಲಿಕ್ಕಿಲ್ಲ.
ಹಾ ಹಾ ಹಾ
ಹಾಗೆ ದುಬೈಯಲ್ಲಿ ಒಂದು ಹುಡುಗಿತ್ತು, ಅವಳ ಅಜ್ಜಿ ಮನೆ ಇಲ್ಲಿ ನಮ್ಮ ಮೂರೂರಿನಲ್ಲಿ, ಆ ಗೋಪಾಲ ಎಂತ ಗೋಪಾಲ್ ಅಂತ ಹೇಳಿ ಅವರ ಹೆಸರು, ಗೋಪಾಲ್ ಕುಲಾಲ್ ಅಂತ ಹೇಳಿ ಮೂರೂರು, ಅವರು ನಿಮ್ಮ ಹೋಮ್ ಗಾರ್ಡ್ ಅಲ್ಲಿ ಇದ್ದಾರೆ ಅವರು.
ಹ್ಮ್ ಹಾ ಹಾ
ಅವರ ಸಂಬಂಧಿ ಸಂಬಂಧಿಕ ಹುಡುಗಿ. ಆ ಹುಡುಗಿಗೆ ಯಕ್ಷಗಾನ ತುಂಬಾ ಆಸಕ್ತಿ ಅಂತೆ.
ಹ್ಮ್ ಹ್ಮ್
ಹಾಗೆ ಅವ್ರು ಹೇಳಿದ್ರು ಅಲ್ಲಿ ದುಬೈಯಲ್ಲಿ ಸ್ಕೂಲ್ ಡೇ, ಆದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಇದು ವ್ಯವಸ್ಥೆ ಇಲ್ಲಲ್ಲ, ಹಾಗಾಗಿ ಕೊರೋನಾ ಟೈಮ್.
ಹಾ ಹೌದು.
ಹಾಗಾಗಿ ಈ ಹುಡುಗಿಗೆ ನಾನು ಐದು ದಿವಸ ಅವರ ಮನೆಗೆ ಹೋಗಿ ಯಕ್ಷಗಾನದ ಬಗ್ಗೆ ನಾಟ್ಯ ಎಲ್ಲ ತರಬೇತಿ ಕೊಟ್ಟು ಬರೀ ಐದು ದಿವಸದಲ್ಲಿ ಆ ಹುಡುಗಿಯನ್ನು ನಾನು ಮೇಕಪ್ ಮಾಡಿ ಡ್ರೆಸ್ ಕಟ್ಟಿ ವೇಷ ಮಾಡಿ ಪಟ್ಲರ ಪದ್ಯ ಒಂದು ಹಾಡು, ಆ ಹಾಡಿಗೆ ಹುಡುಗಿಯನ್ನು ಕುಣಿಸಿ ನಾವು ವಿಡಿಯೋ ಮಾಡಿದ್ದು, ಆ ರೆಕಾರ್ಡ್ ಅನ್ನು ಮಾಡಿ ಅವರ ಶಾಲೆಗೆ ಸ್ಕೂಲ್ಗೆ ಕಳಿಸಿದ್ದು.
ಹಾ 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 ಹ್ಮ್ ಹ್ಮ್ ಹಾ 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 ಹಾ
ಹಾಗೆ ಸ್ಕೂಲ್ ಅಲ್ಲಿ ಆಗುವಾಗ ಈ ಹುಡುಗಿದು ಕೂಡ ಅಲ್ಲಿ ಪ್ರದರ್ಶನ ಮಾಡಿದ್ದು. ಆ ಹುಡುಗಿಗೆ ಪ್ರಥಮ ಬಹುಮಾನ ಸಿಕ್ಕಿದೆ.
ಹಾ ಹಾ ಹೌದು.
ಇಲ್ಲಿ ದುಬೈಯಲ್ಲಿ. ಹೌದೌದು, ಕೊರೋನಾ ಟೈಮ್ನಲ್ಲಿ.
ಈ ಸರಿ ಸರಿ. ಈಗ ನಿಮ್ಮಲ್ಲಿ ಕಲಿಯುವಂತ ಮಕ್ಕಳು ಬರೀ ಸಣ್ಣ ಪ್ರಾಯದಲ್ಲಿ ಬರ್ತಾರೆ. ಈಗ ಸಣ್ಣ ಪ್ರಾಯ ಐದು ಆರು ಏಳನೇ ಕ್ಲಾಸ್ನಲ್ಲಿ ಎಸ್ ಎಲ್ ಸಿ ಈ ಟೈಮ್ ಅಂತ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆದು ಉನ್ನತ ಸ್ಥಾನಕ್ಕೆ ಹೋದವರು ಇಷ್ಟು ಜನ.
ಹೌದು ಹೌದು, ಹಾ ಹಾ ತುಂಬಾ ಮಂದಿದ್ದಾರೆ.
ಹಾ
ಉದಾಹರಣೆಗೆ ವಿನಾಯಕ ಭಟ್ ದೇವಸ್ಥಾನದಲ್ಲಿ ನಮ್ಮ ಉದಯ ಮಡಿವಾಳ ಅಂತೇಳಿ ಕರ್ನಾಟಕ ಬ್ಯಾಂಕಲ್ಲಿ ಇದ್ದಾರೆ.
ಹಾ ಹಾ
ಅವರ ಮಕ್ಕಳು, ಅವಳಿ ಮಕ್ಕಳು ಅನುಷ ಮನುಷ, ಅವರು ಸರ್ನ ಮೂರನೇ ಕ್ಲಾಸಿನಿಂದ, ಮತ್ತು ಅವರದ್ದು ಉದಯದ ಅಕ್ಕನ ಮಗಳು ಪಿಂಕಿ ಅಂತ ಹೇಳ್ತೇವೆ, ಅವರು ಮೂರು ಹುಡುಗಿಯರು ಕೂಡ ಎರಡನೇ ಮೂರನೇ ಕ್ಲಾಸ್ನ ಕಲಿತು ಈಗ ಕೂಡ ಒಬ್ಳು ಇಂಜಿನಿಯರ್ ಆಗಿದ್ದಾರೆ.
ಹಾ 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 ಹಾ
ಈ ಅನುಷ ಮನುಷ್ಯ ಡಾಕ್ಟರ್ ಆಗಿದ್ದಾರೆ.
ಹಾ ಮಾಡಿ ಹಾ ಹಾ
ಈಗ ಕೂಡ ಅವರು ವೇಷ ಮಾಡ್ತಾರೆ, ಒಳ್ಳೆ ಅಭಿರುಚಿ. ಹಾಗೆ ನಮ್ಮ ಬಲ್ರಾಯರ್ ಅಂತೇಳಿ ಇಲ್ಲಿ ಬಜಗೋಳಿಯಲ್ಲಿ ಪ್ರಿನ್ಸಿಪಾಲ್ ಆಗಿದ್ರು, ಅವರ ಮಗ ಸಾಕೇತ ಅಂತೇಳಿ, ಸಂಕೇತ್ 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 ಅವನು ಕೂಡ ಹಾಗೆ.
ಹಾ ಹಾ ಸಂಕೇತ್. ಹಾ ಹಾ
ಅವನು ಎಸ್ ಎಲ್ ಸಿ ಪರೀಕ್ಷೆ, ನಾಳೆ ಎಸ್ ಎಲ್ ಸಿ ಪರೀಕ್ಷೆ, ಇವತ್ತು ಯಕ್ಷಗಾನ.
ಹಾ ಹಾ
ನಾನು ಕೇಳಿದೆ ಬಲ್ರಾಯರ್ ಹೇಗೆ ಏನ್ ಅವನು ಹುಷಾರಿದ್ದಾನೆ, ಯಕ್ಷಗಾನಕ್ಕೆ ಬಂದ ಮಕ್ಕಳು ಹುಷಾರಿದ್ದಾರೆ, ಅವನು ಯಕ್ಷಗಾನ ಇವತ್ತು ವೇಷ ಮಾಡ್ತಾನೆ ಅಂತ ಹೇಳಿ ವೇಷ ಮಾಡಿದ ಮರುದಿವಸ ಪರೀಕ್ಷೆ ಬರ್ದ, ಫಸ್ಟ್ ಯಾವ್ದು ಒಳ್ಳೆ ಮಾರ್ಕ್ ಬಂತು ಅವನಿಗೆ.
ಹಾ
ಸೆಕೆಂಡ್ ಪಿ ಯು ಸಿ ಆಗಿ ಸೆಕೆಂಡ್ ಪಿ ಯು ಸಿಯಲ್ಲಿ ಅವನಿಗೆ ಇಂಜಿನಿಯರಿಂಗ್ ಕಲಿಕೆ ಫ್ರೀ ಸೀಟ್ ಆಯ್ತು.
ಹಾ ಹಾ ಹೌದು.
ಹಾಗೆ ಹಾಗೆ ಇಲ್ಲಿ ಮನೋಜ್ ಕಾಮತ್ ಅಂತ ಹೇಳಿ, ಕಾಮತ್ ಬ್ರದರ್ಸ್ ಕಾರ್ಕಳದಲ್ಲಿ ಅವ್ರದ್ದು ಮಗ ಮನೋಜ್ ಕಾಮತ್, ಅವನು ಸರ್ ಎರಡನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿ ವರೆಗೆ ಅವನು ನನ್ನನ್ನು ನಾನೇ ಕಲಿಸ್ತವನಿಗೆ. ಹಾಗೆ ಜ್ಞಾನಸುಧಾ ಕಾಲೇಜಿಗೆ ಹೋಗ್ತಾನೆ. ಹಾಗೆ ಅವನು ಕೂಡ ಅಷ್ಟೇ ಎರಡನೇ ಕ್ಲಾಸಿನಿಂದ ಸೆಕೆಂಡ್ ಪಿ ಯು ಸಿ ವರೆಗೆ ನನ್ನ ಒಟ್ಟಿಗೆ ಕಲ್ತವನು. ಈ ಸಲ ಒಳ್ಳೆ ಮಾರ್ಕ್ ತೆಗೆದಿದ್ದ ಅವನಿಗೆ, ಯಾವುದು ಕರ್ನಾಟಕದಲ್ಲಿ ಎಷ್ಟು ಇದು ಸ್ಥಾನದಲ್ಲಿದ್ದಾನೆ. ಹಾಗೆ ಸಾನ್ವಿ ರಾವ್ ಕ್ರಿಯೇಟಿವ್ ಕಾಲೇಜಿನ ಒಂದು ಹುಡುಗಿ, ಅವಳು ಸೈನ್ಸ್ ನಲ್ಲಿ, ಅವಳು ಕೂಡ ಪ್ರಥಮ ಸ್ಟೇಟ್ ಅಲ್ಲಿ ಪ್ರಥಮ ಬಂದಿದ್ದಾಳೆ.
ಹಾ ಹಾ ಹೌದು.
ತುಂಬಾ ಮಕ್ಕಳಿದ್ದಾರೆ ಯಕ್ಷಗಾನ ಕಲ್ತ ಮಕ್ಕಳು. ಮನೆಯವರು ಕೂಡ ಹೇಳ್ತಾರೆ ಯಕ್ಷಗಾನ ಮಕ್ಕಳನ್ನ ಕಲಿಸಿದ್ದೇವೆ, ಆ ಮಕ್ಕಳು ಒಳ್ಳೆ ಕಲಿತಾರೆ, ಯಕ್ಷಗಾನಕ್ಕೆ ಹೋಗಿ ಯಾರು ಕೂಡ ಹಿಂದೆ ಬೀಳುದಿಲ್ಲ ಅಂತೇಳಿ ಅಂತವ್ರು ಹೇಳ್ತಾರೆ, ಯಾರು ಬಲರಾದಂತವರು.
ಹೌದು. ಸಭಾ ಕಂಪನ, ಆ ಮಕ್ಕಳಿಗೆ ಸಭಾ ಕಂಪನ ಮತ್ತೆ ವೇಷಗಾರಿಕೆ ಎಲ್ಲ ಕಲಿತಂತ ಮಕ್ಕಳು ಉತ್ತಮವಾಗಿ ಕನ್ನಡ ಮಾತಾಡುವುದು ಸಹ ಕನ್ನಡಕ್ಕೆ ಮಾನ್ಯತೆ ತುಂಬಾ ಕೊಡುತ್ತೆ.
ಹಾ ಹ್ಮ್ ಹಾ ಕನ್ನಡ ಸ್ಪಷ್ಟ ಬರ್ದು, ಯಾವುದು ಕೂಡ ಇದು ಹಾ ಹಾಳಿ ಇಳಿ ಇದೆಲ್ಲ ಅಲ್ಪ ಪ್ರಾಣ ಮಹಾಪ್ರಾಣ ಇದಾಗುದು ಯಾವ್ದು ಅಷ್ಟು ಸ್ವಚ್ಛ ಅವರು ಸ್ಪಷ್ಟವಾಗಿ ಮಾತಾಡ್ತಾರೆ.
ಹಾ ಹೌದು. ಹಾ ಹಾ
ಯಕ್ಷಗಾನಕ್ಕೆ ಬಂದ ಮಕ್ಕಳು ಜ್ಞಾನಶಕ್ತಿ, ನೆನಪು ಶಕ್ತಿ ಯಾವುದು ಕೂಡ ಅವರಿಗೆ ಹಿಂದೆ ಬೀಳುದಿಲ್ಲ. ಅವರು ಓದುದ್ರಲ್ಲಿ ಹೇಗೆ ಇದು ಮುಂದಿದ್ದಾರೆ, ಆ ಯಕ್ಷಗಾನದಲ್ಲಿ ಕೂಡ ಅಷ್ಟೇ ಮುಂದಿದ್ದಾರೆ.
ಹೌದು. ಹಾ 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 ಹೌದು.
ಹೌದು
ಯಕ್ಷಗಾನ ಅಂತ ಹೇಳಿದ್ರೆ ಅವರಿಗೆ ಸಮಯ ಪ್ರಜ್ಞೆಯಲ್ಲಿ ಮಾತಾಡುವಂತ ವ್ಯಕ್ತಿತ್ವ ಪ್ರಕಟವಾಗ್ತದೆ.
ಹೌದು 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 ಹೌದು. ನೋಡಿ, ಯಕ್ಷಗಾನ ಕಲಿತ ಮಕ್ಕಳು ಯಾವ ವೇದಿಕೆಯಲ್ಲಿ ಹೋಗಿ ಕೂಡ ಮಾತನಾಡ್ತಾರೆ, ಅವ್ರು ನಾವು ಹೇಳ್ಬೇಕಂತಿಲ್ಲ, ಸಭಾ ಕಂಪನವಿಲ್ಲ ಅವರಿಗೆ.
ಮ ಹೌದು. ಸಭಾ ಕಂಪನ ಎನ್ನುವಂತ ಇಲ್ಲ
ಹಾಗಾಗಿ ಅಂತವ್ರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ.
ಹೋಗ್ತದೆ.
ಎಷ್ಟೋ ಮಂದಿ ಜಗದೀಶ್ ಅಂತೇಳಿ ನಾರವಿಯಲ್ಲಿ ಒಂದು ವ್ಯಾಪಾರ ಮಾಡಿಕೊಂಡಿದ್ದಾನೆ, ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡಿಕೊಂಡಿದ್ದಾನೆ. ಅವನು ನನ್ನ ಎಂಬತ್ತೇಳರ ಶಿಷ್ಯ ಬೋರ್ಡ್ ಸ್ಕೂಲ್ನಲ್ಲಿ.
ಹೌದು.
ಅವನೀಗ ಎಷ್ಟೋ ಮಕ್ಕಳಿಗೆ ಇದು ಶಾಲೆಯಲ್ಲಿ ಕಲಿಸ್ತಾನೆ. ಆ ಮಕ್ಕಳಿಗೆ ಪುನಃ ಯಕ್ಷಗಾನ ಕಲಿಸ್ ನನ್ನಲ್ಲಿ ಕಲಿಸ್ತಾನೆ.
ಹಾ ಹಾ
ನಾರವಿ ದೇವಸ್ಥಾನದಲ್ಲಿ ಯಕ್ಷಗಾನ ಕಲಿತು ಅವು ಆ ಮಕ್ಕಳಿಗೆ ಯಕ್ಷಗಾನ ಮಾಡಿಸ್ತಾನೆ.
ಸರಿ.
ಹಾಗೆ ರಂಜಾಳ ರಾಜೇಶ್ ಅವರು ಕೂಡ ನನ್ನ ಶಿಷ್ಯ, ಅವರು ಕೂಡ ಎಷ್ಟೋ ಮಕ್ಕಳಿಗೆ ಯಕ್ಷಗಾನ ಕಲಿಸ್ಲಿಕ್ಕೆ ಆಸಕ್ತರಿಗೆ ಅವಕಾಶ ಮಾಡಿಕೊಡ್ತಾರೆ. ವಾರ್ಷಿಕೋತ್ಸವದಲ್ಲಿ ಕಡಿಮೆ ಆದ್ರಲ್ಲಿ ಎಲ್ಲ ಊಟೋಪಚಾರ, ಎಲ್ಲ ವೇಷಭೂಷಣ ಸಂಪೂರ್ಣ ಖರ್ಚು ಅವರದ್ದೇ. ಹಾಗೆ ಈ ಜಗದೀಶ್ ಆಗಲಿ ರಾಜೇಶ್ ಆಗಲಿ ಒಳ್ಳೆ ಯಕ್ಷಗಾನಕ್ಕೆ ಇದು ಕೊಡ್ತಾರೆ, ಏನು ಹೇಳಲಿಕ್ಕಿಲ್ಲ ಯಕ್ಷಗಾನ.
ಹೌದು. ಅವರು ಅವರು ಕಲ್ತು ಈಗಿನ ಯುವ ಮಕ್ಕಳಿಗೆ ಸಹ ಕಲಿಸುವುದಕ್ಕೆ ಅವರ ಸಹಕಾರ, ಪೂರ್ಣ ಸಹಕಾರ.
ಹ್ಮ್ ಹೌದಾ, ಅದೇ ನಾನು ಹೇಳಿದಲ್ಲ, ಯಕ್ಷಗಾನ ಕಲಾವಿದರು ಆಗ್ತಾರೆ, ಕಲಾ ಪ್ರೇಕ್ಷಕರಾಗ್ತಾರೆ, ಕಲಾ ಪೋಷಕರು, ಮೂರು ರೀತಿಯಲ್ಲಿ ಕೂಡ.
ಹೌದು ಹೌದು ಹೌದು, ಉತ್ತಮವಾದ ಕಲೆ.
ಹೌದು ಹೌದು ಹೌದು. ಹಾಗಾಗಿ ಯಕ್ಷಗಾನ ಹೇಳುದು ಉತ್ತಮವಾದ ಕಲೆ, ಗಂಡು, ಅದಕ್ಕಾಗಿ ಹೇಳುದು ಯಕ್ಷಗಾನವನ್ನು ಗಂಡು ಕಲೆ ಅಂತ ಹೇಳುದು ಅದಕ್ಕಾಗಿ.
ಹೌದು, ಸರಿ ಸರಿ.
ಹೌದು ಹೌದು.
ಕಾರ್ಕಳದಲ್ಲಿ ಯಕ್ಷಗಾನಕ್ಕೆ ಬೇಕಾದಷ್ಟು ಕೊಡುಗೆ ಕೊಟ್ಟದ್ದು ನಾವು ಕೇಳಿದ ವಿಷಯದಲ್ಲಿ ಆದರೆ ವೆಂಕಟರಮಣ ಯಕ್ಷಗಾನ ಕಲಾಮಂಡಲಿ ಅದು ಹಿರಿಯ ಅರ್ಥಧಾರಿಗಳು ಬಂದು ಅಲ್ಲಿ ಭಾಗವಹಿಸಿದ್ದಂತೆ.
ಹಾ ಹಾ ಹೌದು.
ನಿಮಗೆ ಅದರ ಬಗ್ಗೆ ನಿಮ್ಮ ಅನಿ ಅನಿಸಿಕೆ?
ಓ, ಕಾರ್ಕಳದಲ್ಲಿ ಯಕ್ಷಗಾನ ಅಂತಂತ ಹೇಳಿದ್ರೆ ಸರ್ ಕಾರ್ಕಳದವರಲ್ಲ, ಮಂಗಳೂರು, ಪುತ್ತೂರು, ಉಡುಪಿ, ಕುಂದಾಪುರ, ಬಾರ್ಕೂರು ಎಲ್ಲೆಲ್ಲ ಜನಗಳು ಬರ್ತಿದ್ರು. ಯಾಕಂತ ಹೇಳಿದ್ರೆ ಇಲ್ಲಿ ಹದಿನೈದು ದಿವಸಕ್ಕೊಂದ್ಸಲ ದೊಡ್ಡ ಕೂಟ, ಹದಿನೈದು ದಿವಸಕ್ಕೊಂದ್ಸಲ ಸಣ್ಣ ಕೂಟ. ಅಲ್ಲಿ ವಾಮನ ಪ್ರಭುಗಳಂತ ಹೇಳಿ ಭುವನೇಂದ್ರ ಶಾಲೆ ಮಾಸ್ಟರ್ ಅವರು, ಅವರು ಅರ್ಥಧಾರಿ ಕೂಡ ಹೌದು. ಹಾಗೆ ಅವರ ವ್ಯವಸ್ಥಾಪಕದಲ್ಲಿ ವೆಂಕಟರಮಣ ದೇವಸ್ಥಾನ ತಾಳ ಮೊದಲಾಗ್ತಿತ್ತು, ವೆಂಕಟರಮಣ ದೇವಸ್ಥಾನ ರಾಜಾಂಗಣದಲ್ಲಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಸಾವಿರ ಜನ, ಒಂದೂವರೆ ಸಾವಿರ ಜನ ತಾಣ ಬದಲಿಗೆ ಘಟಾನುಘಟಿ ಕಲಾವಿದರು.
ಹಾ
ಬಲಿಪುರು, ಆನಂತರ ಇವರು ನಮ್ಮ ಮಂಡ್ಯಚ ಭಾಗವತರು, ಅಮ್ಮಣ್ಣಾಯರು, ನಂತರ ಅಗರಿ ಭಾಗವತರು, ಆಮೇಲೆ ಕುಂಡಚ್ಚ ಭಾಗವತರು, ಆಚೆ ಬಡಗಿನ ಉಪ್ಪೂರು, ಕಾಳಿಂಗನವರು, ನಂತರ ಈಚೆಯಿಂದ ನಮ್ಮ ಅರ್ಥರಿಗಳಾಗಿ ಶ್ರೇಣಿ ಗೋಪಾಲಕೃಷ್ಣ ಭಟ್ರು, ದೊಡ್ಡ ಸಾಮಗರು, ಚಿಕ್ಕ ಸಾಮಗರು, ರಾಮದಾಸ್ ಸಾಮಗರು, ಶಂಕರಣ್ಣ ಸಾಮಗರು, ಮಲ್ಪೆ ವಾಸ್ಯ ಸಾಮಗರು, ನಂತರ ಪೆರ್ಲಾ ಕೃಷ್ಣ ಭಟ್, ತೆಕ್ಕಣ್ಣ ಆನರಾಯ ಶೆಣಿ, ಮಾರೂರು ಮಂಜುನಾಥ್ ಭಂಡಾರಿ, ನಂತರ ಇವರು ಕುಬರ ಶ್ರೀಧರ, ತುಂಬಾ ದೊಡ್ಡ ದೊಡ್ಡ ಕಲಾವಿದರು ಬರ್ತಿದ್ರು. ಆಗ ನಾವಲ್ಲಿ ಸರಾಗವಾಗಿ ತಾಳಮದ್ದಲೆ ನೋಡ್ಲಿಕ್ಕೆ ಕೇಳಲಿಕ್ಕೆ ಹೋಗುದು. ಸಾಧಾರಣ ಮೂ ರಾತ್ರಿ ಒಂಬತ್ತು ಗಂಟೆ ಸ್ಟಾರ್ಟ್ ಆದ್ರೆ ಬೆಳಿಗ್ಗೆ ಏಳು ಗಂಟೆ ತನಕ ಆಗ್ತಿತ್ತು.
ಆಗ್ತಿತ್ತು.
ಅಲ್ಲಿವರೆಗೆ ಕೂಡ ಜನ ನಿಲ್ತಿತ್ತು. ಅಂದ್ರೆ ಆ ತಾಣ ಮೊದಲೇ ಮತ್ತು ಆ ಅರ್ಥಧಾರಿಗಳು ಎಷ್ಟು ಒಂದು ಒಂದು ವಾಲಿ ಮೋಕ್ಷ ಅಂತ ಹೇಳಿದ್ರೆ ಬರೀ ಮೂರು ಪಾತ್ರ, ಆ ಮೂರು ಪಾತ್ರವನ್ನು ಬೆಳಿಗ್ಗೆವರೆಗೆ ಕೂಡ ತಾಣ ಮೊದಲೇ ಮುಗಿತ ಮಾರಾರೆ. ಅಂದ್ರೆ ಅಷ್ಟು ಆಸಕ್ತಿ ಜನಗಳಿಗೆ, ಅಷ್ಟು ವಿಶೇಷ, ಒಳ್ಳೊಳ್ಳೆ ಕಲಾವಿದರು ಬರ್ತಿದ್ರು.
ಹೌದು
ಹಾಗೆ ತಾಳಮದ್ದಲೆಲ್ಲ ಕೇಳಲಿಕ್ಕೆ ಹೋಗ್ತಿದ್ದೆ. ಆಮೇಲೆ ಈಗ ನಮ್ಮ ಮಹಾಮಾಯಿ ಮುಖ್ಯಪ್ರಾಣ ಯಕ್ಷಗಾನ ಕಲಾ ಮಂಡಳಿ ನಾವು ಸಹ ಇಲ್ಲಿ ತಾಣಮದ್ದಲೆ ಮಾಡಿದ್ರೆ ಹೇಗೆ, ಹಾಗೆ ಪ್ರತಿ ಆದಿತ್ಯವಾರ ಆದಿತ್ಯವಾರ ತಾಣಮದ್ದಲೆ ಆಗ್ತಿತ್ತು. ಹಾಗೆ ನಾವು ಹಿಮ್ಮೇಳ ತರಗತಿ ಇರ್ಲಿಲ್ಲ ಕಾರ್ಕಳದಲ್ಲಿ. ಹಾಗೆ ನಾನು ಲೀಲಾವತಿ ಬೈಪತ್ತ ಮತ್ತೆ ಹರಿನಾಯ ಬೈಪಡ್ತರನ್ನು ಬರ್ಲಿಕ್ಕೆ ಹೇಳಿ ತೊಂಬತ್ತೆರಡನೇ ಇಸ್ವಿಯಲ್ಲಿ ಆಗ ನಾವು ಹಿಮ್ಮೇಳ ತರಗತಿ ಮಾಡಿದ್ದು. ಅದಕ್ಕೆ ನಮ್ಮ ರಾಜೇಶ್ ರಂಜಾಳ ಮತ್ತೆ ನೀವು ಕೂಡ ಸಹಕಾರ ಮಾಡಿದ್ದೀರಿ. ನಾವೆಲ್ಲ ಕೈನ ಹಣ ಹಾಕಿ ಮಕ್ಕಳಿಗೆ ಇದು ಮಾಡಿದ್ದು. ಆಗ ಸಾಣೂರು ಅಶೋಕ್ ಶೆಟ್ಟಿ ಅಂತ ಹೇಳಿ ಅವರು ಕಲಿತವರು, ಮತ್ತೆ ಜಗದೀಶ್ ಅಂತ ಒಬ್ಬ ಸ್ಟುಡಿಯೋದಲ್ಲಿದ್ದಾನೆ ಅವನು, ಅವರಿಬ್ಬರು ತಯಾರಾಗಿದ್ದಾರೆ. ನಂತರ ಅದಾದ ನಂತರ ಪುನಃ ಎರಡ್ ಸಾವಿರದ ಎರಡರಲ್ಲಿ ಸ್ಟಾರ್ಟ್ ಮಾಡಿದ್ದೆ, ಸಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಆ ಹತ್ತು ಹತ್ತು ಕಾಣುತ್ತೆ, ಸರಿ ಸರಿ ಹತ್ತು ಹದ್ನ ಹತ್ತು ಎರಡ್ ಸಾವಿರದ ಹತ್ತರಲ್ಲಿ ಕಾಣುತ್ತೆ.
ಹತ್ತು ಹತ್ತರ ಹತ್ತು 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 ಹನ್ನೆರಡು ಹತ್ತು
ಹತ್ತರಲ್ಲಿ ಪುನಃ ಸ್ಟಾರ್ಟ್ ಮಾಡಿದೆ. ಆವಾಗ ಕೂಡ ಭಯಪಡ್ತಾರೆ ಬಂದ್ರು ಅವ್ರ ಮತ್ತೆ ಅವರ ಹೆಂಡತಿ. ಹಾಗೆ ಆವಾಗ ಕಲ್ತವನು ವಿಕಾಸ ನೆಲ್ಲಿಕಟ್ಟೆ, ಅವನು ನಾಟ್ಯದಲ್ಲಿ ಕೂಡ ನನ್ನ ಶಿಷ್ಯ ಶಿಷ್ಯ ಅವನು ಸರ್ ನಾಲ್ಕನೇ ಕ್ಲಾಸಿಂದ ಕಾಲೇಜ್ ಆಗಿ ಕೆಲಸ ಸಿಕ್ಕಿ ಈಗ ಕೆಲಸದಲ್ಲಿದ್ದಾನೆ. ಈಗಲೂ ಅವನು ಈಗ ಈಗ ಬಪ್ಪನಾಡು ಮೇಳದಲ್ಲಿದ್ದಾನೆ.
ಬಪ್ಪನಾಡು.
ಈಗ ಹಿಮ್ಮೇಳ ಅವರಿಗೆ ನಾವು ಉಚಿತವಾಗಿ ತರಬೇತಿ ಕೊಡಿಸಿದ್ದು ನಮ್ಮ ಮಾರಿಗುಡಿ ವತಿಯಿಂದ.
ಹೌದು ಹೌದು.
ಹಾಗೆ ಈಗ ಆ ನಂತರ ಕಲಾವಿದರು ಸ್ವಲ್ಪ ಬೇರೆ ಬೇರೆ ಕಡೆಯಾಗೆಲ್ಲ ಹೋದ್ರು, ಸ್ವಲ್ಪ ಬರೋದಕ್ಕೆ ಅನಾನುಕೂಲ ಆಯಿತು. ಹಾಗೆ ಹಿಮ್ಮೇಳ ತರಗತಿ ಈ ಸಲ ಕೂಡ ಮಾಡಿದೆವು. ಈ ಸಲ ಕೂಡ ಸ್ವಲ್ಪ ಮಕ್ಕಳು ತಯಾರಾಗಿದ್ದಾರೆ. ತೇಜಸ್ ಶೆಟ್ಟಿ ಅಂತ ಹೇಳಿ ತಯಾರಾಗಿದ್ದಾನೆ, ಹಾಗೆ ವಿಶ್ವಾಸ ಅಂತ ಹೇಳಿ ಸ್ವಲ್ಪ ಮಕ್ಕಳು ತಯಾರಾಗಿದ್ದಾರೆ. ಮತ್ತೆ ನಾವು ಈಗ ಮತ್ತೆ ತಿಂಗಳ ಪ್ರತಿ ಪ್ರಾರಂಭದ ಆದಿತ್ಯವಾರ ಈಗ ತಾಳಮದ್ದಲೆ ಪುನಃ ಈಗ ಮಾಡ್ತಿದ್ದೇವೆ.
ಹಾ
ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಅಭ್ಯಾಸ ಆಗ್ಬೇಕು, ಮಕ್ಕಳು ಸ್ವಲ್ಪ ಯಕ್ಷಗಾನಕ್ಕೆ ಬರಬೇಕು. ಹಾಗೆ ನಾಟ್ಯ ತರಬೇತಿ ಆಗ್ಲಿ, ಯಕ್ಷಗಾನ ತಾ ಅರ್ಥ ತರಬೇತಿ ಆಗ್ಲಿ, ಮತ್ತೆ ಹಿಮ್ಮೇಳ ಎಲ್ಲವನ್ನ ಈಗ ಅಲ್ಲಿ ಮಕ್ಕಳಿಗೆ ಹೇಳಿಕೊಡ್ತೇವೆ.
ಹಾ
ಅದೇ ದೇವಸ್ಥಾನ, ಮಾರಿಗುಡಿ ದೇವಸ್ಥಾನದವರದ್ದು ಕೂಡ ಒಳ್ಳೆ ಸಹಕಾರ ಉಂಟು. ಈಗ ಅಲ್ಲಿ ಕಾರ್ಯದರ್ಶಿಯಾಗಿ ನಾನಿದ್ದೇನೆ, ನಾನು ಮುಂಚಿಂದ ಕೂಡ ನಾನಿದ್ದೇನೆ ಕಾರ್ಯದರ್ಶಿಯಾಗಿ. ಮತ್ತೆ ಈಗ ಬಾಬಣ್ಣ ಅಂತೇಳಿ ಭಾಸ್ಕರ್ ಕುಲಾಲ್ ಅವರು ಒಳ್ಳೆ ಸಹಕಾರ ಉಂಟು, ಅವರು ಈಗ ಅಧ್ಯಕ್ಷರಾಗಿದ್ದಾರೆ.
ಅದ್ ಅಧ್ಯಕ್ಷರಾಗಿ
ಮತ್ತೆ ದೇವಸ್ಥಾನದ ಮ್ಯಾನೇಜರ್ ದಿನೇಶ್ ಆಗ್ಲಿ, ಹವಲ್ದಾರ್ ಆಗ್ಲಿ, ಮೂರು ಜನ ಒಳ್ಳೆ ನಮ್ಗೆ ಸಹಕಾರ ಕೊಡ್ತಾರೆ.
ಸಹಕಾರ.
ಹೌದು, ಒಳ್ಳೆ ರೀತಿಯ ಯಕ್ಷಗಾನ ಬೆಳೀತಾ ಉಂಟು.
ಹೌದು, ಸರಿ ಸರಿ ಸರಿ.
ಹೌದು
ಪ್ರಥಮವಾಗಿ ನೀವು ಯಕ್ಷಗಾನದಲ್ಲಿ ಶ್ರೀವೇಷಧಾರಿಯಾಗಿ ಬಂದವರು.
ಹೌದು
ಶ್ರೀವೇಷಧಾರಿ ಆದ ಮೇಲೆ ಮತ್ತೆ ಕಾಲಾನಂತರದಲ್ಲಿ ಪುರುಷ ವೇಷಧಾರಿಯಾಗಿದ್ದೀರಿ.
ಹಾ ಹೌದು ಹೌದು
ಈಗ ವರ್ತಮಾನ ಕಾಲದ ಯುವ ನೀವು ಕಲಿಸುವಂತ ಯಕ್ಷಗಾನ ಶಿಷ್ಯರು ಯಾರಿದ್ದಾರ ಅವರಿಗೆ ಅನುಕರಣೆಗೆ ಮತ್ತು ಅನುಸರಣೆಗಾಗಿ ನೀವೊಂದು ಶ್ರೀವೇಷದ್ದು ಮತ್ತೆ ಪುರುಷ ವೇಷದ ಬಗ್ಗೆ ಒಂದು ಅರ್ಥವನ್ನು ಹೇಳ್ಬೋದು ಈಗ?
ಹಾ ಹ್ಮ್ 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 ಓ ಹೇಳ್ಬೋದು ನೋಡಿ. ಯಾಕಂತೇಳಿ ನಾನು ಮಕ್ಕಳಿಗೆ ಹೇಳುದು, ನೀವು ಸ್ತ್ರೀವೇಷ ಮಾಡಬೇಕು, ಪುಂಡುವೇಷ ಮಾಡಬೇಕು, ಮತ್ತೆ ವಯಸ್ಸಾದಾಗ ಕ್ರೀಡೇಶ ಮಾಡಬೇಕು, ಆ ಹಂತಕ್ಕೆ ಬರಬೇಕು, ಆವಾಗ ಅವನು ಸಮರ್ಥ ಕಲಾವಿದ ಆಗ್ತಾನೆ.
ಹೌದು ಹೌದು ಹಾ
ಹಾಗಾಗಿ ಒಂದು ಹೇಳ್ತೇನೆ, ಈಗ ಮಾಲಿನಿ ಮತ್ತು ಮಹಿಷ.
ಹಾ ಹಾ
ಮಾಲಿನಿಯ ಗಂಡ ವಿದ್ಯುನ್ಮಾಲಿ, ಅವನು ಸ್ವರ್ಗಲೋಕಕ್ಕೆ ದಾಳಿ ಮಾಡ್ತಾನೆ.
ಹೌದು ಹಾ
ಅಲ್ಲಿ ಅವನು ಯಕ್ಷನಿಂದ ಸಾಯ್ತಾನೆ.
ಹೌದು ಹಾ ಹೌದು
ಹಾಗೆ ದೂತ ಬಂದು ಇಲ್ಲಿ ಹೇಳ್ತಾನೆ, ಯಾರಲ್ಲಿ? ಮಾಲಿನಿಯಲ್ಲಿ. ಹೇಳಿದಾಗ ಆ ಸಂದರ್ಭ ಇವಳಿಗೆ ಬೇಸರ ಆಗ್ತದೆ.
ಹಾ ಒಂದು
ಹಾ ಶಿವನೇ, ನನ್ನ ಪತಿದೇವರು ಸ್ವರ್ಗಲೋಕಕ್ಕೆ ಹೋದವರು, ನನ್ನನ್ನು ಅಗಲಿ ಹೋದರೆ ಅಯ್ಯೋ, ನನಗೆ ಯಾರಿದ್ದಾರೆ, ನನ್ನ ಈ ಕಷ್ಟವನ್ನು ಯಾರಲ್ಲಿ ಹೇಳಲಿ, ಏನು ಮಾಡಲಿ, ಅಯ್ಯೋ ಶಿವನೇ. ಹಾ, ನನ್ನ ಪತಿದೇವರಿಗೆ ಯಾರು ವಂಚನೆ ಮಾಡಿದ್ದಾರೋ ಆ ದೇವತೆಗಳಿಗೆ ಸರಿಯಾದ ಶಿಕ್ಷಣ ಕೊಡುತ್ತೇನೆ. ಆ ಯಕ್ಷನಿಗೆ ಶಿಕ್ಷಣ ಕೊಡದಿದ್ದರೆ ನಾನು ದ್ವಿತೀಯ ಮಗಳೇ ಅಲ್ಲ, ಮಾಲಿನಿಯೇ ಅಲ್ಲ. ಏನು ಮಾಡೋಣ, ನನ್ನ ಮಗನಿದ್ದಾನೆ ಮಹಿಷಾಖ್ಯ, ಮಗನೇ ಮಹಿಷ, ಬಾ ಕಂದ, ಬಾ ಬಾ ಬಾ. ಅಮ್ಮ ಜನನಿ ಕರೆದೆಯಾ ತಾಯೇ? ಅಮ್ಮ, ನಾನು ರಾಜಾಂಗಣದಲ್ಲಿ ಮಂತ್ರಿ ಕುಮಾರನ ಜೊತೆ ಆಟವಾಡುತ್ತಿರುವಾಗ ನಿಮ್ಮ ದೀರ್ಘವಾದಿಕೆ ಧ್ವನಿ ಕೇಳಿಸಿತು, ಮಗನೇ ಮಹಿಷಾಖ್ಯ ಬಾ ಎಂಬುದಾಗಿ. ನಿಮ್ಮನ್ನು ಕಾಣುವಾಗ ತುಂಬಾ ದುಃಖದಿಂದಿದ್ದೀರಿ ಅಮ್ಮ. ಕೆದರಿದ ಕೂದಲು, ಕಣ್ಣಲ್ಲಿ ಹರಿಯುವಂತಹ ನೀರು, ಏನಮ್ಮ ಏನಾಯಿತು? ಮಗನೇ, ಏನೆಂದು ಹೇಳಲಿ ಕಂದ, ಮೊನ್ನೆ ಮೊನ್ನೆ ನಿನ್ನ ತಂದೆಯವರು ಸ್ವರ್ಗಲೋಕಕ್ಕೆ ಹೋದವರು. ಅಲ್ಲಿ ಆ ಇಂದ್ರ ನಿನ್ನ ತಂದೆಯನ್ನು ಯಕ್ಷನ ಮೂಲಕವಾಗಿ ಮೋಸದಿಂದ ಕೊಲಿಸಿದಂತೆ ಮಗನೇ, ಏನು ಮಾಡಲಿ ಕಂದ? ಅಮ್ಮ ಯಾರು ಆ ಮಹಿಷನೇ? ಮಹಿಷ ನನಗೆ ಲಕ್ಷ್ಯವಲ್ಲ, ನನಗೆ ಒಂದು ಆಶೀರ್ವಾದವನ್ನು ಮಾಡು. ನಾನು ಈಗಲೇ ಹೋಗಿ ಆ ಇಂದ್ರಾದಿ ದೇವದ ಸದೆಬಡಿಯುತ್ತೇನೆ. ಮಗನೇ, ನಿನ್ನ ವೀರೋಕ್ತಿಯ ನುಡಿಗಳನ್ನು ಆಲಿಸುವಾಗ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಆದರೆ ದೇವತೆಗಳು ಕುಹಿಗಳು ಯಾವ ರೀತಿಯಲ್ಲಿ ವಂಚನೆ ಮಾಡುತ್ತಾರೆ ಎಂದು ಹೇಳುವುದಕ್ಕೆ ಆಗುವುದಿಲ್ಲ ಮಗನೇ. ಅದಕ್ಕಾಗಿ ನಮ್ಮ ಆರಾಧ್ಯ ಮೂರ್ತಿಯಾದ ಬ್ರಹ್ಮದೇವರನ್ನು ಭಕ್ತಿಯ ಮೂಲಕ ಒಲಿಸು, ಅವರಿಂದ ಬೇಕು ಬೇಕಾದ ವರವನ್ನು ಪಡೆ. ಆಮೇಲೆ ನೀನು ಕಾಡಿ, ಆಮೇಲೆ ನೀನು ಸ್ವರ್ಗಲೋಕಕ್ಕೆ ಹೋಗಬಹುದು. ಅಮ್ಮ, ಆಗಲಿ, ನಿಮ್ಮ ಮಾತಿನಂತೆ ನಾನು ಈಗಲೇ ಕಾಡಿಗೆ ಹೋಗಿ ಬ್ರಹ್ಮದೇವರನ್ನು ಭಕ್ತಿಯಿಂದ ಮೆಚ್ಚಿಸ್ತೇನೆ. ಅವರಿಂದ ಬೇಕು ಬೇಕಾದ ವರವನ್ನು ಪಡೆದು ಸ್ವರ್ಗಲೋಕಕ್ಕೆ ತೆರಳಿರ್ತೇನೆ. ಹೋಗಿ ಬಾ ಮಗನೇ, ನಿನಗೆ ಶುಭವಾಗಲಿ ಕಂದ, ಶುಭವಾಗಲಿ.